ಪಾಪ ಅದು ಪ್ರಾಣಿ, ಮುಗ್ಧ ಪ್ರಾಣಿ. ಅದಕ್ಕೆ ನಾನು ತೊಂದರೆ ಕೊಟ್ಟು ನಾನೇನು ಕಿರಿಕಿರಿ ಅದು ಹಿಂಸೆ ಮಾಡಿದ್ರೆ
ನಮ್ಮ ಕುರುಬರ ಮೇಲೆ ಯಾರು ಅನ್ಯಾಯ ಮಾಡಿರ್ತಾರಲ್ಲ ಯಾರಿಗೆ ಬಿಡುದಿಲ್ಲ ನಾನು. ಕರ್ನಾಟಕದ ಆದ್ರೆ ಅನ್ಯಾಯ ಮಾಡ್ಬಾರ್ದು, ನಾವು ಅನ್ಯಾಯ ಮಾಡ್ಬಾರ್ದು.
ನಮ್ಮ ಎಲ್ಲರೂ
ಇರ್ಲಿ,
ನಮ್ಮ ಮಠದಿಂದನೇ ರೀ ಸಮಾಜ ಇಡೀ ಎಲ್ಲ ಮಠಕ್ಕಂದ್ರೆ ಭಾಳ ಬೇಡ್ಕೊಂಡು ಸಿದ್ದೇಶ್ವರ ಗುಡಿ.
ಏನು ಹತ್ತು ಸೈಜ್ ಬಿಡಪ್ಪ.
ಏನು
ಇಲ್ರಿ, ಅದು ಓಡಿ ಬಂದ್ಬಿಡ್ತೀರಿ ಅಕಸ್ಮಾತ್.
ಅದೇ
ಕಡೆ ಮೇಯಕ್ ಹೋದ್ರೆ
ಅಮ್ಮ, ಈ ಅವತ್ತು ಬೇರೆಯವ್ರಿಗೆ ಮಾಡ್ಬೇಕು, ಗುರುಗಳಿಗೆ ಸ್ವಾಮಿಗಳಿಗೆ ಎಂದೂ ಮಾಡಬಾರ್ದು.
ಈಗ ಮನುಷ್ಯರ ಮೇಲೆ
ಇತ್ತು.
ಯಾರ ನಾವು ಸಾವಿರಾರು ತೀರಕ್ ಬಂದಿಲ್ಲ.
ಅನ್ಯಾಯ ಆಗಿದ್ರಪ್ಪ ಅಂದ್ರೆ ನಾನು ಇಲ್ಲಿ ಬಿಡ್ತಿದ್ದಿಲ್ಲ. ಸೀದಾ ಎಸ್ ಪಿ ಜೋಡಿ ಮಾತಾಡ್ತಿದ್ದೆ, ಎಸ್ ಪಿ ಕಡೆ ಎಲ್ಲರನ್ನ ಕರೆಸ್ತಿದ್ದೆ.
ಇಲ್ಲಿ ಇಲ್ಲಿ
ಹೌದ್ರಿ, ಈಗ
ಏನಾಗ್ಯದ ಹೇಳಿ, ಖಾಲಿ ಇದಾಗ್ಯದ.
ಏಪ್ಪ, ಏನಾಗಿಲ್ಲ ಅದಕ್ಕೆ ನೋಡಿವಿ ಏನು
ಏನು ಹತ್ತು ಸೈಜ್ ಬಿಡಪ್ಪ.
ಏನು
ಇಲ್ರಿ, ಅದು ಓಡಿ ಬಂದ್ಬಿಡ್ತೀರಿ ಅಕಸ್ಮಾತ್.
ಅದೇ ಹೇಳಿ.
ಕಡೆ ಮೇಯಕ್ ಹೋದ್ರೆ
ಅಮ್ಮ, ಈ ಅವತ್ತು ಬೇರೆಯವ್ರಿಗೆ ಮಾಡ್ಬೇಕು, ಗುರುಗಳಿಗೆ ಸ್ವಾಮಿಗಳಿಗೆ ಎಂದೂ ಮಾಡಬಾರ್ದು.
ಹೌದ್ ಹೌದ್ ಹೌದ್.
ಬೈ ಬೈ.
ಏನ್ ಕಡಿಮೆ ಮಾಡ್ಯಾನ ದೇವ್ರ ನಿಮಗೆ?
ಬೇಡ, ಏನು
ತುಡ್ಕೊಂಡ್ ತಿನ್ಲಾರ
ನುಕ್ಸಾನ್ ಆಗಿದ್ರೆ
ದೇವ್ರ ಕೊಡ್ತಾನ, ದೇವ್ರ ಕೊಡ್ತಾನ. ಇವ್ರು ದೇವ್ರ ಇದ್ದಂಗ.
ಈಗ ಎಷ್ಟಪ್ಪ? ಏನು ಏನು
ಏನಿಲ್ರಿ, ನಮ್ಮ ಅದು ರಗತ್ ಬರಾಕತ್ತಲ್ರಿ. ಇದ ಕುರಿಗೆ ಆಡ್ರಿ.
ಏನಾಗಲ್ಲ, ಆರಾಮ ಆಕತಿ.
ಇದ್ದಾರ್ರಿ.
ಅವ್ರು
ಏನ್ ಖುಷಿಯಿಂದ ಕೊಡ್ತಾರ ಅದು ತಗೊಂಡ್ ಹೊಳ್ಳಿ ಬಂತ್ರಿ, ಹೋಗಿ ಹೊಳ್ಳಿ ಬಂತ್ರಿ.
ಯಾರು ಏನ್
ನಮ್ದು ಕಮಲ್
ಹಿರೇವಳಿ ಹಿರೇವಳಿ ಗೊತ್ತಲ್ಲ ಬೇಡ. ಈಗ ಗುರುಗಳದಾರೆ, ತಲೆ ಕೆಡಿಸ್ಬೇಡ. ಕೊಡವ ದೇವ್ರು ಕೊಡ್ತಾನ. ನಾವು ಕುರುಬರು ಯಾರ ಮೇಲೂ ಇದು ಮಾಡಿ ಮಾಡ್ಬಾರ್ದು. ಆಯ್ತು,
ಏನ್ ಪ್ರೀತಿಲೇ ಕೊಟ್ರ
ಬೇಡ, ಅವ್ರೇನ್ ಬ್ಯಾರೆ ಗುರುಗಳು ಅದಾರ ಅವ್ರು.
ಈಗ ಅವರೇ ನೋಡಿದ್ರೆ ಡ್ರೈವರ್ ಯಾರು?
ಇಲ್ಲ ಇಲ್ಲ ಇಲ್ಲ, ಹೇಳ್ರಿ ಗುರುಗಳ.
ಹೋಗಿ ಹೊಳ್ಳಿ ಬಂದ್ಬಿಟ್ರಿ.
ಅದು ಆ ಕಡೆ ಹೊರಟಿದ್ದು ಮತ್ತೆ ಬಂದ್ಬಿಟ್ಟು
ಹೊಳ್ಳಿ ಬಂದ್ಬಿಡ್ತೀರಿ.
ನೋಡಿಲಿ, ಇಂಥ ಸಣ್ಣ ವಿಷಯಕ್ಕೆ ನೀವು ಹೋಗ್ಬೇಡ್ರಿ. ಅದಕ್ಕೆ ಹೆಸರು ಕೆಡ್ಸ್ಕೊಳತ್ತೀರಿ ನೀವು.
ಕೆಲಸ ಮಾಡ್ರಿ.
ಏನೇ ಏನದ ಒಂದು ನೂರ್ ಎರಡ್ ನೂರು ಕುರಿ ಇರ್ತಾವ, ಒಂದು ಆಗಿರ್ತದ.
ನಿಮ್ಗೆ ಅನ್ಯಾಯ ಆದ್ರೆ ಹೇಳ್ರಿ.
ಒಂದು ಗುರುಗಳಿಗೆ ನಮ್ಮಂತವ್ರಿಗೆ ಕುರಿ ಕೊಡ್ತಿರ್ಲಿ, ಒಂದೊಂದು ಕೊಡ್ತಿರ್ಲಿ.
ಬಿಡ್ರಿ, ನಮ್ ಭಕ್ತಿ ಇದ್ರ
ಹಾ, ಮತ್ತೆ ಭಕ್ತಿ ಕೊಟ್ಟೇವ್ ಅಂತ ಹೇಳ್ಬೇಕು ಅಂತ ತಿಳ್ಕೊಬೇಕು ನೀವು. ಹಂಗ್ ಮಾಡ್ಬಾರ್ದು.
ಕೊಡುದ ಬ್ಯಾರೆ ಸರ.
ಏ ಮಾಡ್ಬೇಡ್ರಿ.
ಬ್ಯಾಡ್ರಿ.
ಏ, ಬ್ಯಾಡ್ರಿ.
ಯಾಕಂದ್ರೆ ಇಲ್ಲಿ ನೋಡಿಲೆ, ನಾವು ಒಂದು ನೊಣನು ಕೂಡ
ನಿನಗೆ ಹಂಗೇನು ಇದು ಇತ್ತಂದ್ ಬೇಕಾರೆ ಈಗ ರೊಕ್ಕ ತಂದಿಲ್ಲ ಭಾಳ.
ಚಂದ್ರಗುಪ್ಪನವ್ರು
ಹಿಂಸೆ ಮಾಡಲ್ರಿ, ನಾ ಹಿಂಸೆ ಮಾಡೋದಿಲ್ಲ.
ಇಲ್ಲ ಇಲ್ಲ ಆತ ಅಂತ ಕೊನ್ನೂರ ಬಂದು ಕೇಳಿ ಅವ್ರ ಬಗ್ಗೆ ಏನ ಕೇಳ. ಇಲ್ಲಪ್ಪ ಅವ್ರು ಹಂಗದಾರ ಅಂದ್ರೆ ನಿನಗೆ ಏನು ಕೊಡೋದು ಕೊಡ್ತೇವೆ
ನಮ್ದು ಈಗ ಮೊನ್ನೆ ಪಟ್ಟಾಧಿಕಾರ ಆಗಿದೆ.
ಇರ್ಲಿ.
ನಾವು ಆತನ.
ನಿನ್ನ ಫೋನ್ ನಂಬರ್ ಇದ್ರೆ ಹೇಳು, ನಾನು ನಾನು ಕೊಡ್ತೇನೆ ನಿನಗೆ.
ಈಗ ಪಟ್ಟಾಧಿಕಾರ ಆಗಿ ಜಗದ್ಗುರು ಬಂದಿರ ಈಗ ನಾಲ್ಕು ದಿನ ಆತು.
ಹೋಗೋಣ ಅಲ್ಲಿ ಅವ್ರ ರೈತರು ಬ್ಯಾಡ ಬಿಡ್ರಿ ಅವ್ರು ಸುಳ.
ಅಲ್ಲ.
ಬ್ಯಾಡಪ್ಪ, ಹೇಳ್ದಾಗ ಅವ್ರ ಹಿರಿಯರು ಹೇಳ್ತಾರ, ಕೇಳ್ತೇನು ಇಲ್ಲಿ?
ಆತ ಎರಡು ನಿನಗ ಒಳ್ಳೇದಾಗ್ತದ.
ಆಯ್ತು ಆಡ್ರಿ.
ನಿನ್ನ ದುನಿಯಾ ದೇವ್ರು ಕೊಟ್ಟಾನ ಕುರುಬರಿಗೆ.
ಏನಪ್ಪ ಏನೇ
ಹಿಂಗಂತಾರ ನೋಡಪ್ಪ, ಹೆಂಗ್ ಮಾಡೋಣ?
ಏ ಮಾಲಕ್ ಯಾರ ಕ ಹಚ್ಚ ಕೊಡು, ಮಾತಾಡ್ತಿಂತ ಇಲ್ಲ. ಯಾವ ಮಾಲಕ್?
ಈಗ ನಿಮ್ಮ ಮೇಲೆ ಯಾರ ಅನ್ಯಾಯ ಮಾಡಿದ್ರೆ ಹೇಳ್ತೀನಿ. ಏ ನೋಡಿಲ್ಲ, ನಿಮ್ಮ ಮೇಲೆ ಯಾರ ಅನ್ಯಾಯ ಮಾಡಿದ್ರೆ ನಾ ಯಾಕೆ ಕಾಲಕ್ಕೆ
ಏ ಕುರ್ಗ ಏನಂತಾರ
ಐದೈದು ಲಕ್ಷ ರೂಪಾಯಿ, ಹತ್ತತ್ತು ಹತ್ತತ್ತು ಲಕ್ಷ ರೂಪಾಯಿ ಕೊಡ್ಸೇವು ನಿಮ್ಮ ಕುರಿಗಾರರು ಸತ್ತು ಅಂದ್ರೆ.
ಹೋಗ್ಬೇಕು? ನಿಮ್ಗೆಲ್ಲ ನಾ ನಾವೇ ಕೊಡ್ಸೇವಿ.
ಕುರಿಗಾರ ಇವ್ರ
ಹಾ,
ನಮ್ಮ ಕೂಡಿಗೆ ಒಳಗ್ರಿ ರೈಲ್ವೆ ಘಟನೆ ಆಯ್ತು ಗೊತ್ತನ್ರಿ, ತೊಂಬತ್ತೆಂಟು ಕುರಿ ಸತ್ತು.
ಹಾಂ ಹಾಂ
ಕುರಿಗಾರ ಅವ್ರ
ಹೌದು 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 ಆತ್ರಿ.
ಇಂದ್ರ ನಮ್ಮ ಕೂಡಿಗೆ ಎನ್ ಟಿ ಪಿ ಸಿ
ಬಿಜಾಪುರ ಇದ್ರ ಇದ್ರದದ. ಹಾಂ,
ಹ್ಞೂ
ನೂರು ಕುರಿ ಸತ್ತು ರೈಲ್ವೆ ಆಯ್ದು. ಯಾರು ಮಾಡ್ತಾರ? ನಾವು ಮಾಡೇವಿ.
ಹಾ, ಇವ್ರದ
ಮತ್ತ್ ಏನ್ ಅಷ್ಟು ತಿಳ್ಕೊಳಂಗ ಗೊತ್ತ್ರಿ.
ಹದಿನೈದು ಲಕ್ಷ ರೂಪಾಯಿ ಕೊಡ್ಸೇವಿ. ಒಬ್ಬ ನಡಿ, ನಮ್ಮ ಆ ಕೂಡಿಗೆ ಮಗಲ್ ತಡ ಇದು ತಡವಾಳ ತಡವಾಳ ತಂದು ಊರದ ಆ ಊರು ಕುರುಬರಿಗೆ ಫೋನ್ ಹಚ್ಚಿ ಕೊಡ್ತೀನಿ, ಮೂಕಣ್ಣವ್ರ ತಂದು ಕೊಡಿಸ್ತೇವಿ. ದೇವ್ರು ಕೊಡೋ ಬೇರೆ ಇರ್ತಾರೆ. ಒಂದು ಸಿಡ್ಲು ಹೊಡಿತಾವ, ಇಪ್ಪತ್ತ್ಮೂರು ಸಾಯ್ತಾವ ತಿಳ್ಕೊ ನಿನಗೆ. ಇವತ್ತು ನಿನ್ನೆ ಹೊಡೆದ ಒಂದು ಇಪ್ಪತ್ತ್ಮೂರು ಮಂದಿ, ಇಪ್ಪತ್ತ್ಮೂರು ಕುರಿ ಸತ್ತಾವು. ಐದೈದು ಸಾವಿರ ರೂಪಾಯಿ ಡಿ ಸಿಗೆ ನಿನ್ನೆ ಇದು ಆರ್ಡರ್ ಮಾಡ್ಸಕಚ್ಚಿ ಸತ್ವ ಏನು ಮಾಡವ್ ನೀ?
ಇದು. ಹಾ, ಯಾವ್ರ ಯಾವ್ದು?
ಹಾಂ, ಬಿಜಾಪುರದವ್ರು ನಾವು.
ಬಿಜಾಪುರ ಚಂದ್ರಗಳ ಅಜ್ಜಾರ ಅವ್ರ ನಂಬರ್ ಇದ್ರ ತೋ.
ನಿನ್ಗೊಂದು ಕೊಡಪ್ಪ ಪುಸ್ತಕ, ನಾಳೆ ಗೊತ್ತಲ್ಲಿ ಯಾರು ಬಂದಿದ್ರು ಅನ್ನೋದು
ಹಂಗೇನಾದ್ರು ಇದಾದಾರ ಹಿಂದ್ ಐತಿ ಕುರಿಗಾರ
ಇಲ್ಲಿ ಐತ್ ನೋಡಿ ನಂಬರ್, ಇಲ್ಲಿ ನನ್ನ ಗಾಡಿ ಗಾಡಿ
ನಂಬರ್ ಐತ್ ನೋಡು,
ಇರ್ಲಿ. ಅವರು ಬೇಕಂತ ಹೊಡೆದಿಲ್ಲ, ನಾವು ನೋಡಿದ್ವಿ.
ಅವರು ಬ್ರೇಕ್ ಹೊಡೆದ್ರ ನಾವು ಬಸ್ ಸ್ಟಾಪ್ ಬ್ರೇಕ್ ಹೊಡೆದ್ವಿ.
ತಗೊಳ್ಳಿ.
ಹಾ, ನಮ್ಮ ಇದಕ್ಕೆ ಆಯುಧ ಅದ ಬೈಕಿಗೆ. ಹಾ ಹಾ,
ಇವ್ರು ಇಂಥವು ಧರ್ಮ ಹಾಲು ಮತ್ತು ಸಾಹಿತ್ಯ ಇಪ್ಪತ್ನಾಲ್ಕು Dharma ಗ್ರಂಥಗಳು ಬರ್ದಾರ. ಆ Dharma granth ತೋರ್ಸಂಗ ಒಂದಿಟ್ಟು.
ಅಲ್ಲಿ ಇರ್ಲಿ ಬಿಡ್ರಿ, ನಾವೇನು ಕಲ್ತಿಲ್ರಿ.
ಹಂಗೆಲ್ಲ ಮಾಡಬಾರ್ದು. ಮತ್ತವ್ರ ಮೇಲೆ ನಾವು ಕುರುಬ್ರು ಎಂದು ಅನ್ಯಾಯ ಮಾಡಬಾರ್ದು. ಹಿಡಿ, ಅವ್ರ ಗುರುಗಳದಾರ,
ಇಲ್ಲೇ ನೋಡಿ.
ಹಾಲು ಮತ್ತ Dharma granth
ಹಾಲು ಮತ್ತ ಧರ್ಮದ್ದದ.
ಬರ್ದಾರ ಅವರು.
ಇದು ಹಿಡಿ ತಗೋ, ನಿನಗ ತಗೋ, ಓದು ಏನ.
ನಿನಗೆ ತಗೋ ಇದು.
ಹ್ಞೂ ನಮ್ಮ ಹೆಸರು ಶಿವಾನಂದ ಸ್ವಾಮೀಜಿ ಅವರು.
ನಿಮ್ಮ ಹೆಸರೇನ್ರಿ ಗುರುಗಳ? ಹ್ಞೂ,
ಇನ್ನೂ ಮಣ್ಣು ಪಟ್ಟಾಧಿಕಾರಿ
ಹಾ,
ನಾಲ್ಕು ದಿನ ಆತ್ರಿ.
ಹೌದಲ್ಲ? ಹಾಂ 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 ಹಿರೇಹೊಳಿ ಫ್ಯಾಮಿಲಿ ಏನದಲ್ಲ ಅಲ್ಲಿ
ನಾಲ್ಕು ದಿನ.
ನಮ್ಮ ರಿಲೇಷನ್ ಆಗ್ಬೇಕಲ್ಲ ಕಣ್ಣೂರು.
ಕೊಣ್ಣೂರ್ದಾಗ.
ಹಿರೇಮಳ ಹೌದಾಡ್ರಿ, ಹಿರೇವ್ರು
ಹಾಂ, ಅಲ್ಲಿ ನಮ್ಮ
ಹಾಂ, ನಮ್ಗೆ ಇಲ್ಲಿರಲ್ಲ ಅವರು.
ಹುಬ್ಳ್ಯಾಗ ಎಸ್ ಅದಾರ
ಮಠದಿಂದ ಎಲ್ಲ ನಮ್ಮ ಈ ಸಮಾಜದವ್ರು ಇರೋದ್ರಿ.
ಹ್ಞೂ
ಭಾಳ ಸಮಯ ಇರ್ತಾರ ಅವ್ರವ್ರ.
ಮೊನ್ನೆ ಎಲ್ಲ ನಿಂತು ಮಾಡ್ಯಾರಿ, ಎಲ್ಲಾರು ನಿಂತು ಮಾಡ್ಯಾರ, ಎಲ್ಲ ಸಮಾಜದವ್ರು ನಿಂತು
ಹ್ಞೂ
ಜಗದ್ಗುರುಗಳು ಬಂದಿರ್ತಾರೆ ಕಾಶಿ ಮತ್ತು ಇವರು ಬಂದಿದ್ರು.
ಎಷ್ಟು ಚಂದ ಜಗದ್ಗುರು ಎಲ್ಲ ಶ್ರೀಶೈಲದವ್ರು ಬಂದು.
ಅದಕ್ಕೆ ನೋಡ್ದೆವು ಯಾಕೆ ನಿಂತಿರಿ ಅಂತ.
ಇಲ್ರಿ ಅವ ಇದು ಮಾಡಾಕತ್ರ ಅದಕ್ಕೆ ಹಂಗ
ಏ
ನಾನು
ತಡಿಪ ಅಂತಂತಂದ್ವಿ.
ಅವನ ಇಲ್ಲೇ ಎತ್ತಿ ಒಯ್ದು ಬಿಡ್ತೇವ.
ಅಲ್ಲ, ನಾನೀಗ ಇಲ್ಲಿ ನೋಡಿಲ್ಲ,
ನೋಡ್ರಿ, ಇಲ್ಲ ನಮ್ಮದು ನಿಂಗದ
ಒಂದು ಗುಡಿಗೆ ಬೀರಪ್ಪನ ದೇವ್ರ
ಯಾರ್ಯಾರ
ನೀ ಕೊಟ್ಟೇನಿ, ನೀನ್ ಸೇವಾ ಕೊಟ್ಟೇನಿ ತಿಳ್ಕೊಂಬಿಡ
ಇದು ಕೊಟ್ಟ ತಿಳ್ಕೊಂಬಿಡೋದಪ್ಪ.
ಅಲ್ಲಲ್ಲ, ನಾನು ಹೊಡೆದು ಹೋಗ್ಬಿಡ್ಬೋದಿತ್ತು.
ಅದ ಮಾತ್ನಾಗ ಆತ.
ಪಾಪ ಅದು ಪ್ರಾಣಿ, ಮುಗ್ಧ ಪ್ರಾಣಿ, ಅದಕ್ಕೆ ನಾನು ತೊಂದರೆ ಕೊಟ್ಟು ನಾನೇನು ಕಿರಿಕಿರಿ ಅದು
ಅದ ಈಗ
ಅದು ನನ್ನ ನನ್ನ ನನ್ನ
ಹಿಂಸೆ ಮಾಡಿದ್ರು
ನಾವು ಯಾಕ ಹಿರಿಯರ ಮ್ಯಾಗ ಇದ್ದಾರಲ್ರಿ.
ನಂದು ಕೇಳು, ನಮ್ಮ ಕುರುಬರ ಮೇಲೆ ಯಾರು ಅನ್ಯಾಯ ಮಾಡಿರ್ತಾರಲ್ಲ ಯಾರಿಗೆ ಬಿಡುದಿಲ್ಲ ನಾನು.
ಬೇಕಾದ್ರೆ ನಂಬರ್ ತಗೋರ್ ಮಾತಾಡ.
ಕರ್ನಾಟಕದಾಗ ನನ್ನ ಹೆಸರು ಅದ.
ನಮ್ಮ ಇಲ್ಲಿ ನೋಡಿಲ್ಲ, ನಮ್ಮ ಮಠಕ್ಕೆ ಎಲ್ಲರೂ ಭಾಳ ಪ್ರೇಮದಿಂದ ಇದ್ದಾರೆ.
ಆದ್ರೆ ಅನ್ಯಾಯ ಮಾಡ್ಕೊಡೋದು, ನಾವು ಅನ್ಯಾಯ ಮಾಡ್ಬಿಡೋದು ಇರಲಿ, ಆಗಿರ್ತದೆ.
ನಮ್ಮ ಮಠದಿಂದನೇ ರೀ ಸಮಾಜ ಇಡೀ ಎಲ್ಲ ಮಠಕ್ಕಂದ್ರೆ ಭಾಳ ಬೇಡ್ಕೊಂಡ್ರು.
ಹ್ಞೂ, ನಿಮ್ಮ
ಇಲ್ಲೇ ಸಿದ್ದೇಶ್ವರ ಗುಡಿ ಹಿಂದೆ.
ಕೊಣ್ಣೂರ್ರಿ. ಈಗ ಯಾಕಂದ್ರ ನಾವು ಹಿರಿಯರ ಮೇಲೆ ಇದ್ದಾರ, ನಾವು ಹಂಗ.
ಯಾ ಹಿರಿಯರು ಮರ ಎಂತ ಮಾಡ್ಬೇಕು ಅಂತ ಮಾಡ್ಬೇಕು ನಾವೆಲ್ಲ. ಹಿಂಸೆ ಎಲ್ಲ ಮಾಡ್ಬಾರ್ದು.
ಇಲ್ಲ ಸಣ್ಣ ಸಣ್ಣ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಏನು.
ಇಲ್ಲಿ
ಅನ್ಯಾಯ ಆಗಿದ್ರೆ ಹೇಳ್ರಿ, ನಾವು ಬರ್ತೇವೆ.
ಏನಂತಾರಲ್ಲ ಬ್ಯಾರೆ ಸಣ್ಣ ಪುಟ್ಟಕ್ಕ ಅವ್ರ ಗುರುಗಳು ಅದಾರ, ಅವ್ರ ಗುರುಗಳಿಗೆ ನೀ ವಾಪಸ್ ಹೋಗ್ತಾ ಕೇಳ್ತಿ
ಸಣ್ಣ ಪುಟ್ಟಕ್ಕ
ನಮ್ಗೇನು ಪರಿಚಯ ಇಲ್ಲ ಬಿಡು, ನಾವು ನಮ್ಮ ಮಂದಿ.
ಏ ನಮ್ಮ ನಮ್ಮ
ನಿಮಗೆ
ನಮ್ಮ ಮಂದಿಯವರು, ನಾವು ಗುರುಗಳು ಅದಾರ ಅಂತ ನಿಂತೇವೆ ಅಷ್ಟೇ.
ಏ ನಮಗೆ ನಮಗೆ ನೋಡು, ಎಲ್ಲಿ ಹೋದ್ರು ನನ್ನ ಅನ್ಯಾಯ ಆದ್ರೆ
ಪಟಕ್ಕನೆ ಈಗ ಸದ್ಯ ಇವತ್ತು ಜೋರ್ ಮಳೆ ಆಗಿ ಒಂದು ಸೀಟ್ಲು ಹೊಡಿತಂದ್ರ ಅವಾಗ ಏನ್ ಮಾಡ್ತೀನಿ ನೀನು? ನಿಮ್ಮ ಮಾಲಕನ್ ಜೋಡಿ ಮಾತಾಡ್ತೇನೆ? ಹಾ, ಏನ್ ಮಾತಾಡ್ತೀವೋ? ಯಾವಾಗ ಯಾರು ಏನು ಎಂತ ಇಟ್ಕೊಂಡು ಮಾತಾಡ್ರಿ ಕಲೀರಿ.
ಒಬ್- ಒಬ್ರು ದೊಡ್ಡವ್ರು ಬಂದು ಹೇಳುವ ಹೊತ್ನಾಗ ಕೇಳ್ಬೇಕು. ಯಪ್ಪ, ಬರೇ ನಾವು ರೊಕ್ಕನ ವಸೂಲು ಮಾಡುವುದು ಆ ದಂಧೆ ಇಳಿಯಕ್ಕೆ ಅಲ್ಲಲ್ಲ,
ರಾಕಿ ಇಲ್ಲ ಬಿಡ್ರಿ, ರಾಕಿಂದ ಇರ್ತದ.
ಮತ್ತೆ ಅನ್ನಕತ್ತಿದ್ದಲ್ಲ.
ನಿಮ್ಮ ಮಾಲ ನಂಬರ್ ಕೊಡಪ್ಪ, ಮಾತಾಡ್ತೇವೆ ನಾವು.
ನಿನಗ ಕಟಕರಿಗೆ ಏನು ಫರ್ಕ್ ಆತ್ಪ? ಹಾ, ಮಾನವೀಯತೆ ಜನದ ಇರಬೇಕು, ಮನುಷ್ಯನಲ್ಲಿ ಇರಬೇಕು. ನಿಮ್ಮ ಮೇಲೆ ಅನ್ಯಾಯ ಮಾಡಿದ್ರೆ ಹೇಳ್ರಿ, ಬರೇ ಒಂದ್ ನನ್ನ ಫೋನ್ ಇರ್ತದೆ ಪುಸ್ತಕದಾಗ ಫೋನ್ ಮಾಡಿ.
ಬರೀ
ನಂಬರ್ ನೋಡು.
ಜೋಳದ ದಂಟ ತಿಂದಿದ್ದಕ್ಕೆ ಒಂದೊಂದು ಕುರಿ ಕೊಟ್ಟು ಬರ್ತಾರ. ಅಂತ ಮಂದಿ ನಾವು ಇದು ಮಾಡ್ತೇವೆ.
ಹೊಡಿತಾರ.
ನಾವು ನಾವು ಕೊಡಿಸ್ಕೊಡುದಿಲ್ಲ.
ಪೌಡ್ರು ಪೌಡ್ರು ಇರ್ತಾರಲ್ಲ,
ದೊಡ್ಡ ಫೋನ್ ಅದನೋ ನಿನ್ ಕಡೆ? ಇದ್ರ ಫೋನ್ ಐತಿ ದೊಡ್ಡ ಇಲ್ಲಿ.
ಅದು Halumata dharma ಥೋಡಿ ಯೂಟ್ಯೂಬ್ದಾಗ ಹಾಕಿ
ಯೂಟ್ಯೂಬ್ ಓಪನ್ ಮಾಡಿ ನಂದು.
ಏ, ಓಡು.
ಹಾ, ಅವರೆಲ್ಲ ಪರಿಚಯ ನಮ್ಗೆ. ಅವ್ರ ಕಡೆ ರೊಕ್ಕ ತಗೊಳಕತ್ತಿದ್ದ ಅವ, ಅದಕ್ಕೆ ಬೇಡಪ್ಪ ನಮ್ಮ ಸಮಾಜ ಸಣ್ಣದಲ್ಲ, ಅದಕ್ಕೆ ತಿಳುವಳಿಕೆ ಹೇಳಿ ಬಿಡಿಸಿ.
ಇಲ್ಲ ಇಲ್ಲ ಇಲ್ಲ
ಇಲ್ಲೇ ನಿಂತತ್ ನೋಡ್ರಿ.
ಕೊಡ್ಬೇಕಲ್ಲ ಅದೇ ಹೇಳ್ಯಾರ ಗುರುಗಳ್ರಿ, ಅದೇ ಹೇಳಿದ್ರು.
ಮತ್ತೆ ಬ್ಯಾರೆದವ್ರು ನಿನಗ
ನಾವು ನಿಂತು ನಿನ್ಗೇನು ಮಾಡ್ತಿದ್ವಿ ಅಲ್ವಾ? ನೀನ ಕುಡಿದ ಆಗಿ ಅವ್ರು ತಗೊಂಡೆ ಅಂದ್ರೆ ಅವ್ರ ಆಶೀರ್ವಾದ ಸಿಕ್ಕೈತೆ ನನಗೆ.
ಇಲ್ಲ, ಅದು ಹಂಗ ಹೋಗುದು ತಾನೇ ಬಂದ್ಬಿಡ್ತದೆ. ಹೋಗಿ ಬಂದ್ಬಿಟ್ರಿ ಅದು. ಆ ಕಡೆ ಹೊರಟೈತೆ.
ನಾವ ಕೊಡ್ತಿದ್ವಿ ನಮಗೇನು ಅವ್ರಿಗೇನು ಅದರಿಂದ ಏನೈತೆ ನಮಗೆ?
ಈಗ ಮನುಷ್ಯರ ಮೇಲೆ
ನಡುದ ಅಲ್ವಾ?
ಯಾರ ನಾವು ಸಾವಿರಾರು ಇರಕ್ ಬಂದಿಲ್ಲ.
ಅನ್ಯಾಯ ನಿನ್ ಮ್ಯಾಲ್ ಆಗಿದ್ರಪ್ಪ ಅಂದ್ರೆ ನಾನು ಇಲ್ಲಿ ಬಿಡ್ತಿದ್ದಿಲ್ಲ. ಸೀದಾ ಎಸ್ ಪಿ ಜೋಡಿ ಮಾತಾಡ್ತಿದ್ದೆ, ಎಸ್ ಪಿ ಕಡೆ ಎಲ್ಲರನ್ನ ಕರೆಸ್ತಿದ್ದೆ.
ಇಲ್ಲಿ ಇಲ್ಲಿ
ಹೌದ್ರಿ, ಈಗ
ಏನಾಗ್ಯದ ಹೇಳಿ, ಖಾಲಿ ಇದಾಗ್ಯದ.
ಖಾಲಿ
ಏಪ್ಪ, ಏನಾಗಿಲ್ಲ ಅದಕ್ಕೆ ನೋಡಿವಿ ಏನು
ನೋಡಿ, ಗುರುಗಳದಾರ.
ಗುರುಗಳದಾರ ಅಷ್ಟೇಪ್ಪ.
ಅಷ್ಟೇ ಹೇಳಕತ್ತೇವೆ ನಾವು.
ಮನುಷ್ಯರ ಇದ್ರ ನಾ ಬಿಡ್ತಿಲ್ಲ.
ಅವ್ರನ್ನ ಬಿಟ್ಟು ನಾವು ಇದು ಮಾಡ್ತೀವಿ.
ನೋಡಿ ಇಲ್ಲಿ ಕೊಣ್ಣೂರ್ ಕುರುಬರದಾರ ಇವರೆಲ್ಲ.
ನಾವು ಅವ್ರು ತಗೋಬೇಕನ್ನುವಂತ ನಮ್ಗೆ ಇಲ್ಲದ ಭವನ ಆದ್ರ ಅಲ್ಲ, ಆದ್ರ ನುಕ್ಸಾನ್ ಆದದ ಒಂದ್ ಒಂದು ಇದು ಬೇಕ್ರಲ್ಲ ಅದ.
ಇದೊಮ್ಮೆ ನುಕ್ಸಾನ್ ಆಗತ್ತಂತ
ಆಗಿಲ್ಲ ಅಂತ ತಿಳ್ಕೊರಿ, ಹಾಗೇ ನಮ್ ತಿಳ್ಕೊ ಉದ್ದಾರ ಈಗ ಮುಂದ ಇನ್ನೊಂದರ ಒಂದು ಹುಷಾರ್ ಹೋಗ್ರಿ.
ಅಲ್ವಾ, ಆದಂತರ ಮಾಡ್ತಾರ ಅದು.
ನನ್ನ ನಂಬರ್ ಐತಿ,
ಗುರುಗಳು ಅಜ್ಜಾರ್ದ ಯಾರು ನಮ್ಮ ನಿಮ್ಮ ಹತ್ರ ಎಷ್ಟೊತ್ತಿಗೆ
ನಾವ ಕೊಟ್ಟು
ನಾನು ಇಲ್ಲಿ
ಇಷ್ಟೇ ಹೇಳಕತ್ತಾರ, ಬ್ಯಾರೆ ಏನಿಲ್ಲ.
ಬೇಕಾದ್ರೆ ಕೊಡೋ
ಇಷ್ಟೇ ರೀ, ಮತ್ತೆ ಇಲ್ಲ.
ನಮ್ಮ ಊರ ರೊಕ್ಕ ಎಷ್ಟು ಬೇಕು ಕೊಟ್ಟಕ್ಕೆ.
ಅವ್ರ ಈಗ ನಮ್ಮ ನಿಮ್ಮ
ಆದ್ರೆ ಗುರುಗಳು ಹೌದ ಒಪ್ಕೊಂತೀವಿ ನಾವು, ಇಲ್ಲ ಅಂದಿಲ್ಲ ಅದಕ್ಕ.
ಅವ್ರ ಏನಾಕತ್ತಾರ್ರಿ, ಅವ್ರು ತಗೋಬ್ಯಾಡ್ರಿ, ನಮ್ಮ ನಿಮ್ಮ ತಗೊಂತ ಅವ್ರು ತಗೋಬ್ಯಾಡ್ರಿ ಅಂತ ಇಷ್ಟೇ ಬಿಟ್ಟು ಊರ ಕೊಡಾಕತ್ತಿದ್ರಿ ಇಂತರ ಇಟ್ಕೊರಿ ಅವ್ರೇನ.
ಇಲ್ಲ ಇಲ್ಲ, ನಾವು ಅವರು ಕೊಡಕತ್ತಿದ್ರು ಬ್ಯಾಡ್ರಿ ಕುರುಬ ಗುರು ಬ್ಯಾಡ ತಂದೇವ್ ನಾವು.
ಎರಡು ದೊಡ್ಡಸ್ತನ ಮಾಡು.
ಕುರುಬ್ರು ಬಿಕ್ಕಿ ಬೇಡವ್ರಲ್ಲ, ಏನ ನಾವು ಬಿಕ್ಕಿ ಬೇಡವ್ರಲ್ಲ.
ನಿನಗೆ ನಿನಗೆ ವೀರ ವೀರಪ್ಪ ಹತ್ತು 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 ಪಟ್ಟು ನಿನ್ನ ಸಹಾಯ ಮಾಡಿ.
ಆತ್ರೆ ದೊಡ್ಡಸ್ತನ ಮಾಡಕ್ ಏನ್ ಲುಕ್ಸಾನ್ ಆಗೈತೆ ಈಗ, ಅದ ಆಗೋಲಕ್ಕ ಮುಂದಾರ ಹುಷಾರ ಹೋರಿ.
ಏನ
ಆಯ್ತು ಆಯ್ತು ಆಯ್ತು.
ಹಾ, ಅಷ್ಟ ಉದ್ದೇಶ
ಈಗ
ಏ ತೋ.
ಅವು Halumata dharma.
ಇಲ್ಲಿ ಯೂಟ್ಯೂಬ್ ಓಪನ್ ಮಾಡ್ತೀನಿ ನಾ, ಕುರುಬ್ರ ಬಗ್ಗೆ ಎಷ್ಟು ಹೋರಾಟ ಮಾಡ್ತೀವಿ ಅನ್ಬೋದು ನಿನ್ಗೆ ಗೊತ್ತಿಲ್ಲ.
ಹಿಡಿ.
ನಮ್ದು ಇದ್ರಾಗ.